ನಮಸ್ತೆ ಸ್ನೇಹಿತರೆ, ನೋಡಿ ನಿಮ್ಮ ಮನೆಯಲ್ಲಿ ಈ ಥರ ಹೂವು ಇರೋದು, ದಾಸವಾಳ ಹೂವು ಇರೋದು ಗಿಡ ಇದ್ದರೆ ನಾವು ಇದರಿಂದ ದೋಸೆ ಮಾಡ್ತೀವಿ, ಇಡ್ಲಿ ದೋಸೆ ಆದರೂ ಮಾಡ್ಬೋದು, ಇಡ್ಲಿ ಆದರೂ ಮಾಡ್ಬೋದು. ನೋಡಿ ಈ ಥರ ಹೀಗಿರುತ್ತೆ, ಈ ಥರ ನೋಡಿ ಇಲ್ಲಿ ಈ ಕಡೆ ಹೀಗಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ದೋಸೆ ಮಾಡಿದ್ರೆ ಕೂದಲಿಗೆ ಎಲ್ಲ ತುಂಬ ಒಳ್ಳೆ. ತೋರಿಸ್ತೀನಿ ನೋಡಿ ಈ ಥರ ಇಲ್ಲಿ ನಾನು ಎಷ್ಟು ಕಿತ್ತಿದ್ದೀನಿ ನೋಡಿ ಎಲೆ ಎಲ್ಲ. ಇದಕ್ಕೆ ಒಂದು ನಾವು ಜಾಯಿಂಟ್ ಫ್ಯಾಮಿಲಿ ಎಲ್ಲ 1 kg ಅಕ್ಕಿ ಹಾಕಿ ಒಂದಿಷ್ಟು ಎಲೆ ಹಾಕಿ ದೋಸೆ ಮಾಡ್ತೀವಿ. ಈ ಥರ ನೋಡಿ ಹೀಗೆ ಇದನ್ನು ಮತ್ತೆ ನಾವು ಕಡಿಯೋ ಹಾಗಿಲ್ಲ, ಕಡಿದ್ರೆ ನಮ್ಮಲ್ಲಿ ಜಿಂಕೆ ಬರುತ್ತೆ. ಅದಕ್ಕೆ ಜಿಂಕೆ ಮತ್ತು ನಾವು ದನ ಬಿಡ್ತೀವಲ್ಲ, ಅದಕ್ಕೆ ನೋಡಿ ಇದೆಲ್ಲ ದಾಸವಾಳನೇ ಎತ್ತರಕ್ಕೆ ಹೋಗಿದೆ ನೋಡಿ, ಮರ ತೆಗೆದೆಲ್ಲ ಹಾಗೆ ಆಗಿದೆ ನೋಡಿ, ಇಲ್ಲಿವರೆಗೆ ಹೋಗಿದೆ. ಇದು ಕೂದಲಿಗೆ ಮತ್ತು ಆರೋಗ್ಯಕ್ಕೆಲ್ಲ ಇದೆಲ್ಲ ಇಲ್ಲಿ ನೋಡಿ ಈ ಥರ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಈ ಥರ ಹೀಗೆ ಚಿಗುರು ಚಿಗುರು ಎಲೆನ ತೋರಿಸ್ತೀನಿ ನೋಡಿ. ಹೀಗೆ ಚಿಗುರಿರುತ್ತಲ್ಲ, ಈ ಥರ ಚಿಗುರು ಎಲೆನ ಒಂದು ಈ ಥರ 4-5 ಎಲೆನ ತೆಗೆದು, ತುಂಬ ಬೆಳೆದಿದ್ದಾದರೆ ಕಹಿ ಬರುತ್ತೆ ಅದು ದೋಸೆ ಇಡ್ಲಿ ಮಾಡಿದ್ರೆ. ಅದಕ್ಕೆ ನಾವು ಸ್ವಲ್ಪ ಇಲ್ಲಿದೆ ನೋಡಿ, ಇಲ್ಲಿ ಚೆನ್ನಾಗಿದೆ ಈ ಥರ ಚಿಗುರು ಬಂದಿದೆ ನೋಡಿ, ಎಲ್ಲ ಚಿಗುರು ಚಿಗುರು ಈ ಥರ. ಹೀಗೆ ಇನ್ನು ಹೂವೆಲ್ಲ ಆಗೋಕೆ ಸ್ಟಾರ್ಟ್ ಆಗಿದೆ ಇವಾಗ. ಮಳೆ ತುಂಬ ಇದ್ದರೆ ಹೂವು ಆಗಲ್ಲ. ಈ ಥರ ನಾವು ಇಲ್ಲಿ ಯಾವುದು ಕಟ್ ಮಾಡಲ್ಲ, ದೊಡ್ಡ ಮರ ಥರ ಆಗಿದೆ. ಮರ ಇರೋದಕ್ಕೆ ಹಾಗೆ ಇದೆ ಅದು, ಇಲ್ಲಾಂದರೆ ಇಷ್ಟೊತ್ತಿಗೆ ಜಿಂಕೆ ಎಲ್ಲ ತಿಂದು ನಮಗೇನು ಎಲೆ ಉಳಿಸ್ತಿರ್ಲಿಲ್ಲ. ದನನೂ ತಿನ್ನುತ್ತೆ ಚೆನ್ನಾಗಿ, ದನಕ್ಕೂ ಇಷ್ಟ ಈ ಥರ ಎಲ್ಲ. ಇದೆಲ್ಲ ಇವಾಗ ಕೊಯ್ದಿದ್ದು ನಾನು. ಇವಾಗ ದೋಸೆ ಮಾಡೋಣ ನಾಳೆಗೆ ಅಂತ. ಇವತ್ತು ರುಬ್ಬಿ ಸೊಪ್ಪು ಮತ್ತು ಇದನ್ನು ಹಾಕಿ, ಸೊಪ್ಪನ್ನು ಕಟ್ ಮಾಡಿ ಅಕ್ಕಿ ಸ್ವಲ್ಪ ಹೊತ್ತು 1 ಗಂಟೆ ನೆನೆಸಿಟ್ಟು ರುಬ್ಬಿ ಇಡೋದು. ನಾಳೆ ಈಗ ಉದ್ದಿನ ದೋಸೆ ಎಲ್ಲ ಮಾಡ್ತೀವಲ್ಲ, ಮೆಂತ್ಯ ಉದ್ದು ಎಲ್ಲ ಮಾಡ್ತೀವಲ್ಲ, ಅದೇ ಥರ. ಈ ಥರ ನೋಡಿ ಫುಲ್ ಇದೆ ಇದೆಲ್ಲ ಅದೇ ನೋಡಿ. ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪೇಟೆ ಕಡೆ ಇದ್ರೂ ಒಂದು ಗಿಡ ಮಾಡಿಕೊಂಡು ಇದು ಮಾಡ್ಕೋಬೋದು. ಅದಕ್ಕೆ ಹೂವು ತೋರಿಸಿದೆ ನಾನು. ಎಲ್ಲ ದಾಸವಾಳನೂ ಆಗಲ್ಲ, ನಮ್ಮ ಕಡೆ ತಿನ್ನಲ್ಲ, ನನಗೆ ಗೊತ್ತಿಲ್ಲ ಸರಿಯಾಗಿ. ನಮ್ಮ ಕಡೆ ಇದೇ ದಾಸವಾಳದ್ದು ಜಾಸ್ತಿ ದೋಸೆ ಇದೆಲ್ಲ ಮಾಡ್ತಾರೆ, ಇದೇ ಸೊಪ್ಪು ಚಿಗುರು ಸೊಪ್ಪು ಹಾಕಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.